ಸಿಎಂ ಸಿದ್ದರಾಮಯ್ಯ ನಾಳೆ ಕೊಡಗು ಜಿಲ್ಲೆಗೆ ಭೇಟಿಯನ್ನು ನೀಡಲಿದ್ದಾರೆ. ವಿರಾಜಪೇಟೆ ಕಾರ್ಯಕ್ರಮದ ಬಳಿಕ ಏನು ಮಡಿಕೇರಿಯಲ್ಲಿ ನಡೀತಿರುವಂತಹ ಏನು ನೂತನವಾಗಿ ನಿರ್ಮಾಣವಾಗಿರತಕ್ಕಂತಹ ಎಸ್ ಪಿ ಕಚೇರಿಯನ್ನು ಉದ್ಘಾಟನೆ ಮಾಡ್ತಿರುವಂಥದ್ದು. ಸಿಎಂ ಆದ ಮೊದಲ ಬಾರಿಗೆ ಇದೀಗ ಕೊಡಗು ಜಿಲ್ಲೆಗೆ ಭೇಟಿ ನೀಡ್ತಿರುವಂಥದ್ದು. ಹೀಗಾಗಿ ಸಕಲ ರೀತಿಯಲ್ಲಿ ಸಿದ್ಧತೆಗಳು ಕೂಡ ನಡೀತಾ ಇರುವಂಥದ್ದು. ನಾನಿದೀಗ ಕೊಡಗು ಜಿಲ್ಲೆ ಮಡಿಕೇರಿಯ ನೂತನವಾಗಿ ನಿರ್ಮಾಣ ಆಗಿರುವಂತಹ ಎಸ್ ಪಿ ಕಚೇರಿ ಮುಂಭಾಗದಲ್ಲಿ ನೋಡ್ಬೋದು. ಅಂದರೆ ಇದಕ್ಕಿಂತ ಮೊದಲು ಪೊಲೀಸ್ ಗ್ರೌಂಡ್ನ ಸಮೀಪ ಇದ್ದಂತಹ ಒಂದು ಇದರಲ್ಲಿ ಒಂದು ಎಸ್ ಪಿ ಕಚೇರಿ ಇತ್ತು. ಇದಾದ ಬಳಿಕ ಇದೀಗ ನೂತನವಾಗಿ ಕಟ್ಟಡ ನಿರ್ಮಾಣವಾಗಿರುವಂಥದ್ದು. ವಿರಾಜಪೇಟೆಯ ಕಾರ್ಯಕ್ರಮ ಏನಿದೆ, ವಿರಾಜಪೇಟೆ ನಾಳೆ ಸಿ ಎಂ ಬರುವ ಸಂದರ್ಭ ಮೊದಲಿಗೆ ವಿರಾಜಪೇಟೆ ಕಾರ್ಯಕ್ರಮಕ್ಕೆ ಬಂದ ನಂತರ ಈ ಒಂದು ಎಸ್ ಪಿ ಕಚೇರಿಗೆ ಬರುವಂಥದ್ದು. ಎಸ್ ಪಿ ಕಚೇರಿಗೆ ನಂತರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳಾಗಿರ್ಬೋದು, ಹಾಗೆಯೇ ಶಂಕುಸ್ಥಾಪನಾ ಕಾರ್ಯಕ್ರಮಗಳಿಗೆ ಏನು ಇಲ್ಲಿ ಚಾಲನೆ ನೀಡುವಂಥದ್ದು, ಏನು ಎಸ್ ಪಿ ಕಚೇರಿಗೆ ಇಲ್ಲಿ ಚಾಲನೆ ನೀಡುವಂಥದ್ದು. ಇದು ನೋಡ್ತಿರ್ಬೋದು, ಇದು ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳೇನಿದ್ದಾವೆ ಅವುಗಳಿಗೆ ಉದ್ಘಾಟನೆ ಮಾಡುವಂಥದ್ದು ಮತ್ತು ಶಂಕುಸ್ಥಾಪನೆ ಮಾಡುವಂತಹ ಈ ಒಂದು ಸಿದ್ಧತೆಗಳು ನಡೀತಾ ಇರುವಂಥದ್ದು, ಬರದಾಗಿ ಸಿದ್ಧತೆಗಳು ಕೂಡ ನಡೀತಾ ಇರುವಂಥದ್ದು. ಕೊಡಗು ಎಸ್ ಪಿ ರಾಜನ್ ರಾಮರಾಜನ್ ಅವರು ಕೂಡ ಏನು ಈ ಒಂದು ಪರ್ ಸ್ಥಳವನ್ನು ಪರಿಶೀಲನೆ ಕೂಡ ನಡೆಸಿರುವಂಥದ್ದು. ಇನ್ನು ಕಳೆದ ಬಾರಿ ಸಿ ಎಂ ಬಂದಂಥ ಸಂದರ್ಭದಲ್ಲಿ ಸಾಕಷ್ಟು ಲೋಪದೋಷಗಳಾಗಿತ್ತು, ಭದ್ರತಾ ಲೋಪದೋಷಗಳಾಗಿತ್ತು. ಹಾಗಾಗಿ ಸಾಕಷ್ಟು ಸಿದ್ಧತೆಗಳನ್ನ ಕೂಡ ಮಾಡ್ಕೊಳ್ತಿರುವಂಥದ್ದು. ಈ ಬನ್ನಿ, ಇದೆಲ್ಲ ಯಾವ ಥರ ಬದ್ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ, ಯಾವ ರೀತಿ ಭದ್ರತಾ ವಹಿಸಿದ್ದಾರೆ ಎಲ್ಲದರ ಕುರಿತು ಮಾತನಾಡೋಣ. ನಮ್ಮೊಂದಿಗೆ ಕೊಡಗು ಎಸ್ ಪಿ ಇದ್ದಾರೆ, ಅವ್ರನ್ನೇ ಮಾತಾಡಿಸ್ತೀನಿ. ಸರ್, ಈಗ ನಾಳೆ ಸಿ ಎಂ ಸಿದ್ದರಾಮಯ್ಯ ಕೊಡಗು ಜಿಲ್ಲೆಗೆ ಭೇಟಿ ಕೊಡ್ತಾ ಇದ್ದಾರೆ, ಯಾವ ರೀತಿ ಭದ್ರತೆಯನ್ನ ನೀಡ್ತಾ ಇದ್ದೀರಿ ಸರ್?
ಸೊ ನಮಗೆ ಲಾಸ್ಟ್ ಟೈಮ್ ಕೆಲವೊಂದು ಘಟನೆಗಳಾಗಿರೋದ್ರಿಂದ ಈ ಸಾರಿ ಕೆಲವೊಂದು ಪ್ರಿವೆಂಟಿವ್ ಮೆಷರ್ಸ್ ನಾವು ಮಾಡಿದ್ವಿ. ಲಾಸ್ಟ್ ಟೈಮ್ ಯಾರ್ಯಾರೆಲ್ಲ ಆರೋಪಿಗಳು ಮಾಡಿದಾರೋ ಅವರ ವಿರುದ್ಧ ಪ್ರಿವೆಂಟಿವ್ ಆ್ಯಕ್ಷನ್ ನಾವು ತಗೊಳ್ತಾ ಇದ್ದೀವಿ. ಪ್ರಿವೆಂಟ್ ಮಾಡುವುದಕ್ಕೆ ಅವರು ತಹಸೀಲ್ದಾರ್ ಮಗ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಮುಖಾಂತರ ಪ್ರಿವೆಂಟಿವ್ ಆ್ಯಕ್ಷನ್ ಒಂದು ತಗೊಳ್ತಾ ಇದ್ದೀವಿ. ಸುಮಾರು ಒಂದು ಮೂವತ್ತೆರಡು ಜನ ಮೇಲ್ಗಡೆ ಪ್ರಿವೆಂಟಿವ್ ಆ್ಯಕ್ಷನ್ ತಗೊಳ್ತಾ ಇದ್ದೀವಿ. ಸೊ ಅದಲ್ಲದೆ ಈ ಸಾರಿಗೆ ಹೆಚ್ಚಿಗೆ ಮೆನ್ನ ನಾವು ಈವನ್ ಹೊರಗಡೆ ಜಿಲ್ಲೆಗಳು ಮತ್ತು ನಮ್ಮ ರೇಂಜ್ ಲೆವೆಲಿಂದ ಮೈಸೂರು ರೇಂಜ್, ಹಾಸನ್, ಚಾಮರಾಜನಗರ, ಮಂಡ್ಯ, ಮೈಸೂರು ನಾಲ್ಕು ಡಿಸ್ಟಿಕ್ಲಿಂದ ಕೂಡ ಮೆನ್ ಈಗ ಬರ್ತಾ ಇದ್ದಾರೆ. ಸುಮಾರು ಸಾವಿರದ ನೂರು ಆಫೀಸರ್ಸ್ ಮತ್ತು ಮೆನ್ ಇಲ್ಲಿಗೆ ಬರ್ತಾ ಇದ್ದಾರೆ. ಅದಲ್ಲದೆ striking force, so K S R P striking force ಅಂದರೆ ಇರ್ತದೆ, ಅವರು ಸುಮಾರು ಒಂದು ಏಳು ಜನ ಬರ್ತಾರೆ. ನಮ್ಮ ಡಿ ಆರ್ಲಿಂದ ಸ್ಟ್ರೈಕಿಂಗ್ ಫೋರ್ಸ್ ಒಂದು ಎರಡು ಇದೆ. ಇದರಲ್ಲಿ ಒಂದು ಎಸ್ ಪಿ ನಾನೇ ಇರ್ತೀನಿ, ನನ್ನ ಕೆಳಗಡೆ ಒಂದು ಮೂರು ಅಡಿಷ್ನಲ್ ಎಸ್ ಪಿ ಮೂರು ಸ್ಥಳಗಳಲ್ಲಿ ಕೂಡ ಇರ್ತಾರೆ ಮತ್ತು ಎಂಟು ಡಿ ಎಸ್ ಪಿಗಳು ಇರ್ತಾರೆ. ಎಂಟು ಡಿ ಎಸ್ ಪಿಗಳ ಜೊತೆ ಮೂವತ್ತೆರಡು ಇನ್ಸ್ಪೆಕ್ಟರ್, ಇನ್ಸ್ಪೆಕ್ಟರ್ ಕೆಳಗಡೆ ಸುಮಾರು ಅರವತ್ತೆಂಟು ಪಿ ಎಸ್ ಐಸ್, ನೂರ ಇಪ್ಪತ್ತು ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ಸ್ ಮತ್ತು ಆಲ್ಮೋಸ್ಟ್ ಸಾವಿರ H C P C head constable ಮತ್ತು ಕಾನ್ಸ್ಟೇಬಲ್ಸ್ ಡಿಪ್ಲಾಯ್ಮೆಂಟ್ ಮಾಡಿರ್ತೀವಿ. ಎಲ್ಲ ಕಡೆನೂ ಕೂಡ ನಾವು ಈವನ್ ಮಫ್ತಿಯಲ್ಲಿ ಕೂಡ ಆಗ್ತಾ ಇದ್ದೀವಿ ಮತ್ತು ರಾತ್ರಿ ಮತ್ತು ಡೇ ನೈಟ್ ಈವನ್ ಬರುವುದಕ್ಕೆ ಮುಂಚೆನೂ ಕೂಡ ನಾವು ಮುಂಜಾಗ್ರತಾ ಕ್ರಮವನ್ನು ಫಾಲೋ ಮಾಡ್ತಾ ಇದ್ದೀವಿ ಮತ್ತು ನೈಟ್ ರೌಂಡ್ಸ್ ಕೂಡ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೀವಿ. ಈಗ
ಸರ್, ಇನ್ನು ಇದು ಎಸ್ ಪಿ ಕಚೇರಿ ನಾಳೆ ಉದ್ಘಾಟನೆ ಆಗ್ತಾ ಇದೆ. ಎಷ್ಟು ದಿನದಲ್ಲಿ ಈ ಎಲ್ಲ ಒಂದು ಶಿಫ್ಟಿಂಗ್ ಆಗುವಂಥ ಕೆಲಸಗಳಾಗ್ತದೆ ಸರ್? ಅದು
ಸೊ ಉದ್ಘಾಟನೆ ಆದಮೇಲೆ ವಿತಿನ್ ಅ ವೀಕ್ ಟೈಮ್ ನಾವು ಖಂಡಿತ ಆಗಿ ಮಾಡ್ತೀವಿ. ಸೊ ನಮಗೆ ನೆಕ್ಸ್ಟ್ ಡೇನೇ ರಿಪಬ್ಲಿಕ್ ಡೇ ಆಗುತ್ತದೆ. ಅದಾದಮೇಲೆ ನಮಗೊಂದು ಎಕ್ಸಾಮ್ ಬರ್ತಾ ಇದೆ. ಸೊ ನಮಗೆಲ್ಲ ಕೂಡ ಪ್ರೊವಿಷನ್ಸ್, ಮೇನ್ ಬಿಲ್ಡಿಂಗ್, ಬಿಲ್ಡಿಂಗ್ ಸ್ಟ್ರಕ್ಚರ್ಗೆ ಬೇಕಾದ ಫರ್ನಿಚರ್, ಬಿಲ್ಡಿಂಗ್ ಈಗ ಕಂಪ್ಲೀಟಾಗಿ ರೆಡಿ ಇದೆ, ಹೋಗೋದಕ್ಕೆ ಯಾವುದೂ ಸಮಸ್ಯೆ ಇಲ್ಲ. ಬಟ್ ನಮಗೆ ಅಡ್ಮಿನಿಸ್ಟ್ರೇಟಿವ್ ಕಾರಣಗಳಿಂದ ಟ್ವೆಂಟಿ ಸಿಕ್ಸ್ ರಿಪಬ್ಲಿಕ್ ಡೇ ಬರ್ತದೆ. ಅದಾದಮೇಲೆ ನಮಗೆ ಎಕ್ಸಾಮ್ ಒಂದು ಕಾನ್ಸ್ಟೇಬಲರಿ ಎಕ್ಸಾಮ್ ಒಂದು ಇಪ್ಪತ್ತೆಂಟು ಇರ್ತದೆ. ಒಂದು ವಾರ ಗ್ಯಾಪಲ್ಲಿ ನಾವು ಖಂಡಿತ ಆಗಿ ನಾವು ಹೋಗಿಬಿಡ್ತೇವೆ. Within a we one week time ನಾವು ಮಾಡ್ತೀವಿ.
ಎಸ್, ಕೇಳಿದ್ರಲ್ಲ, ಇದಿಷ್ಟು kodagu ಎಸ್ ಪಿ ರಾಮರಾಜನ್ ಅವರ ಮಾತಾಗಿರುವಂಥದ್ದು. ಕಳೆದ ಬಾರಿ ಬಂದಂಥ ಸಿಎಂ ಸಿದ್ದರಾಮಯ್ಯ ಕೊಡಗಿಗೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಒಂದು ರೀತಿಯಲ್ಲಿ ಭದ್ರತಾ ಲೋಪಗಳಾಗಿತ್ತು. ಆದರೆ ಈ ಬಾರಿ ಆ ರೀತಿಯ ಯಾವುದೇ ಲೋಪಗಳಾಗಲ್ಲ. ಹೆಚ್ಚಿನ ಪೊಲೀಸ್ ಭದ್ರತೆಯನ್ನು ಒದಗಿಸಿರುವಂಥದ್ದು ಮತ್ತು ಯಾವುದೇ ರೀತಿಯ ಅಹಿತಕರ ಘಟನೆಗಳಂತೆ ಮುಂಜಾಗ್ರತಾ ಕ್ರಮವನ್ನು ವಹಿಸಿರುವಂಥದ್ದು ವಹಿಸಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ಮನೋಜ್ ಜೊತೆ ಲೋಹಿತ್ ಅಮ್ಮಾರ್, Vistara News, kodagu.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.